ನನ್ನ ಪ್ರೀತಿಯ ರಾಯರ ಕುಟುಂಬದವರಿಗೆ ನಿಮ್ಮ ಪ್ರೀತಿಯ ರಾಯರ ಆಶೀರ್ವಾದ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋನ ನಾನು ಶುರು ಮಾಡೋಣ. ಇವತ್ತು ನೀವು ನೋಡ್ತಾ ಇರ್ಬೋದು, ಇದು ದೊಡ್ಡಬಳ್ಳಾಪುರಕ್ಕೆ ಹೋಗುವಂಥ ರೋಡು. ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಪ್ರತಿ ವರ್ಷವೂ ನಾವು ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಒಂದು ಪೂಜೆ ಮಾಡಿಕೊಂಡು ಬರುವಂಥ ಪದ್ಧತಿ ಇದೆ. ಹಾಗೆಯೇ ಈ ವರ್ಷ ಕೂಡ ಶ್ರಾವಣ ಮಾಸದ ತಿಂಗಳಲ್ಲಿ ನಾವು ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಬನ್ನಿ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ನಿಮ್ಮ ಪ್ರೀತಿಯನ್ನು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ಗಳ ಮೂಲಕ ನಮ್ಮ ಚಾನಲ್ಗೆ ನೀಡಿ ಅಂತ ಹೇಳ್ತಾ ಸ್ನೇಹಿತರೆ, ಘಾಟಿ ಸುಬ್ರಹ್ಮಣ್ಯ ಅನ್ನೋ ದೇವಸ್ಥಾನದ ಒಂದು ವಿಶೇಷತೆ ಏನು ಅಂತ ಅಂದರೆ, ಅದು ನಾಗನಿಗೆ ಸಂಬಂಧಪಟ್ಟಿರುವಂಥದ್ದು. ನಿಮಗೆಲ್ಲ ತಿಳಿದಿರೋ ಹಾಗೆ ಯಾರೆಲ್ಲ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋದು ತುಂಬ ದೂರ ಆಗುತ್ತೆ, ಹಾಗೆ ಬೆಂಗಳೂರಲ್ಲಿ ಇರೋವಂಥವ್ರಿಗೆ ಕೂಡ ಅಕ್ಕಪಕ್ಕ ಊರಿನಲ್ಲಿ ಅಂದರೆ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಆ ಕಡೆ ಸೈಡ ಇರುವಂಥ ಜನಗಳಿಗೆ ಘಾಟಿ ಸುಬ್ರಹ್ಮಣ್ಯ ಕೂಡ ತುಂಬ ಹತ್ರ ಬರುವಂಥ ಒಂದು ಊರು. ಬೆಂಗಳೂರಿಂದ ಹೆಚ್ಚು ಕಡಿಮೆ ಒಂದು ಮೂವತ್ತರಿಂದ ನಲ್ವತ್ತು ಕಿಲೋಮೀಟರ್ ಒಳಗಡೆನೇ ಇದೆ ಅನಿಸುತ್ತೆ. ಅಷ್ಟಾಗಿ ನಾವು ಅಲ್ಲಿ ಕಿಲೋಮೀಟರ್ನ ಲೆಕ್ಕ ಹಾಕೋ ಅಂದರೆ ಲೆಕ್ಕ ಹಾಕಿರಲಿಲ್ಲ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹಾಗೆ ಮಳೆ ಬಂದು ಆಗಷ್ಟೇ ನಿಂತಿತ್ತು. ಅಲ್ಲಿ ಫುಲ್ಲು ಗ್ರೀನರಿ ಇರುತ್ತೆ. ನೋಡ್ತಾ ಇದ್ದರೆ ತುಂಬ ಖುಷಿ ಆಗುತ್ತೆ ಮನಸ್ಸಿಗೆ. ಯಾಕಂದರೆ ಬೆಂಗಳೂರು ಜೀವನ ನಿಮಗೆ ಗೊತ್ತು, ಹೊರಗಡೆ ಆ ಟ್ರಾಫಿಕ್ಕು ಮತ್ತು ಪೊಲ್ಯೂಷನು ಅಂತ ಎಷ್ಟೆಲ್ಲ ರಿಸ್ಕ್ ಇರುತ್ತೆ ಬೆಂಗಳೂರು ಲೈಫ್ ಸ್ಟೈಲ್ ಅಂದರೆ. ಹಾಗೆಯೇ ಈ ಥರ ಒಂದು ಹಳ್ಳಿ ವಾತಾವರಣನೂ ಕೂಡ ನಮಗೆ ತುಂಬ ಖುಷಿ ಕೊಡುವಂಥದ್ದು. ಮನಸ್ಸಿಗೆ ಒಂದು ಸ್ಟ್ರೆಸ್ಸು ಏನಿರುತ್ತೆ ನಮಗೆ ಅದು ನಿಜವಾಗ್ಲೂ ರಿಲೀಫ್ ಆಗುತ್ತೆ ಅಂತ ಹೇಳ್ಬೋದು. ಹೀಗೆ ಘಾಟಿ ಸುಬ್ರಹ್ಮಣ್ಯಕ್ಕೆ ಅದ್ರ ಬಗ್ಗೆ ನಾವು ವಿಶೇಷತೆ ಬಗ್ಗೆ ಮಾತಾಡ್ತಾ ಇದ್ದೆ. ಹಾಗೆ ಇದು ಬೆಂಗಳೂರಿಂದ ಸ್ವಲ್ಪ ದೂರ ಇರುವಂಥದ್ದು. ಹಾಗೆ ನಂದಿ ಕೂಡ ಹೋಗಿ ನೋಡ್ಕೊಂಬರ್ಬೋದು, ನಂದಿ ಹಿಲ್ಸ್ ಕೂಡ ಹತ್ರ ಆಗುತ್ತೆ. ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಪೂಜೆ ಹೇಗೆ ಮಾಡಬೇಕು ಅಂದರೆ, ಅಲ್ಲಿ ತುಂಬ ಈಗ ಯಾರಾದರೂ ನಾಗದೋಷ ಇದ್ದರೆ, ಹಾಗೆ ಮಕ್ಕಳಾಗದೇ ಇರೋರು, ಹಾಗೆ ಮದುವೆ ತಡ ಆಗಿರೋರು, ಏನಾದರೂ ಚರ್ಮ ರೋಗಗಳಿರುವಂಥದ್ದು, ಹೀಗೆ ಸಾಕಷ್ಟು ಹಣಕಾಸಿನ ಪ್ರಾಬ್ಲಮ್ ಇರೋವಂಥವ್ರು, ಅವ್ರಿಗೆ ಏನಾದರೂ ಒಂದು ಸಮಸ್ಯೆ ಅಂತ ಇರುತ್ತೆ ನಾಗಂದು. ಹಾಗಾಗಿ ಅವರು ಅಲ್ಲಿ ಹೋಗಿ ನಾಗನ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿಸಿರ್ತಾರೆ. ಹಾಗಾಗಿ ಅದಕ್ಕೆ ಹಾಲೆರೆದು ಮತ್ತು ತಣಿ ಎರೀತಾರೆ ಅಂತ ಹೇಳ್ತಾರೆ. ನಮ್ಮ ಒಂದು ಹಳ್ಳಿ ಭಾಷೆಯಲ್ಲಿ ಅದನ್ನು ತಣಿ ಎರೆಯೋದು ಅಂತ ಹೇಳ್ತೀವಿ, ನಾವು ಕರಿತೀವಿ. ಏನಪ್ಪ ಅಂತ ಅಂದರೆ, ಅಲ್ಲಿ ಹೋಗಿ ತಡಿ ಬಟ್ಟೆಯಲ್ಲಿ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಅಲ್ಲಿ ಹೊಸ ವಸ್ತ್ರ ಅಂತೂ ಕಂಪಲ್ಸರಿ, ಪ್ರತಿ ವರ್ಷವೂ ಕೂಡ ಒಂದು ಹೊಸ ವಸ್ತ್ರ ನಾವು ತೊಗೊಂಡು ಹೋಗಿರ್ತೀವಿ, ಅದು ಕೂಡ ಅಲ್ಲಿ ಹುತ್ತದ ಮೇಲೆ ಇಟ್ಟು. ಮುಂಚೆ ಎಲ್ಲ ನಾವು ಹೋಗಬೇಕಾದ್ರೆ ಚಿಕ್ಕವ್ರು ಇರಬೇಕಾದ್ರೆ ನಮ್ಮ ತಾಯಿ ಅಂದರೆ ನಮ್ಮ ತಾಯಿಯವ್ರ ತಾಯಿನೇ ಪೂಜೆ ಎಲ್ಲ ಮಾಡಿಕೊಂಡು ಬರ್ತಾಯಿದ್ರು. ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕಲ್ಯಾಣಿಗೆ ಹೋಗಿ ಎಲ್ಲ ಮಿಂದು ತಡಿ ಬಟ್ಟೆಯಲ್ಲಿ ಅಲ್ಲಿ ಪೂಜೆ ಸಾಮಾನ ತಗೊಂಡು ಹೋಗಿ ಅಲ್ಲಿ ಹುತ್ತಕ್ಕೆ ಹಾಲು ಎರೆದು ಮತ್ತು ಹಾಲು ತುಪ್ಪ ಹಾಕಿ ಮತ್ತು ಬೆಳ್ಳಿ ನಾಗರು ಚಿನ್ನದ ನಾಗರೆಲ್ಲ ಹಾಕಿ ಹೀಗೆ ಒಂದು ಪೂಜೆ ಕೈಂಕರ್ಯಗಳನ್ನ ಮಾಡಿಕೊಂಡು ಬರ್ತಿದ್ರು. ಮಾಡ್ಕೊಂಡು ಬಂದು ಒಂದು ದಿನ ಕೂಡ ನಾವು ಹಿಂದಿನ ದಿನ ಹೋಗಿ ಅಲ್ಲೇ ಉಳ್ಕೊಂಡು ಬೆಳಗ್ಗೆ ಒಂದು ಬ್ರಾಹ್ಮಿ ಮುಹೂರ್ತ ಅಂತ ಏನಿರುತ್ತೆ ಅದರಲ್ಲಿ ನಾವು ಪೂಜೆ ಮಾಡ್ತಾಯಿದ್ವಿ. ಆದರೆ ಈಗೆಲ್ಲ ನಿಮಗೆ ಗೊತ್ತಿದೆ ಬೆಂಗಳೂರು ಲೈಫ್ ಸ್ಟೈಲ್ ಹೇಗಾಗಿದೆ ಅಂತ ಅಂದರೆ ತುಂಬ ಕಷ್ಟ ಆಗಿದೆ. ಅಷ್ಟೆಲ್ಲ ಟೈಮ್ ಮಾಡ್ಕೊಳ್ಲಿಕ್ಕೆ ಖಂಡಿತವಾಗ್ಲೂ ಆಗಲ್ಲ ನಮಗೆ. ಮಾ ನಾವೇ ಟೈಮ್ ಮಾಡಿಕೊಂಡು ಕೂಡ ಒಂದಿನ ಅಂತ ನಾವು ಅದಕ್ಕೆ ಅಂತಲೇ ಆ ದಿನಕ್ಕೆ ಅಂತಲೇ ಅಂದರೆ ಪೂಜೆ ಮಾಡಲಿಕ್ಕೆ ಹೋಗ್ಬೇಕಂತಲೇ ಒಂದು ದಿವಸ ವರ್ಷದಲ್ಲಿ ಎತ್ತಿಡಬೇಕಾಗುತ್ತೆ. ಹಾಗಾಗಿ ಹೋಗ್ತಾ ದಾರೀಲಿ ನಾನು ಒಂದು ಸೀರೆನ ತಗೊಂಡು ಮತ್ತು ನಾನು ನಮ್ಮ ತಾಯಿ ಮತ್ತು ಮಕ್ಕಳು ಜೊತೇಲಿ ಹೋಗಿರೋ ಅಂಥದ್ದು. ತುಂಬ ಏನಂತ ವಿಶೇಷತೆ ಏನಂತ ಅಂದರೆ, ಏನು ಹೆಚ್ಚಾಗಿ ಇದನ್ನೆಲ್ಲ ಮಾಡಬೇಕಾ ಅಂತಾರೆ. ಇದನ್ನೆಲ್ಲ ಮಾಡಬೇಕಾ ಯಾಕೆಂದರೆ ದೇವ್ರುಗಳಿಲ್ಲ ಕೆಲವರು ಮಾತಾಡ್ತಾರೆ. ಕೆಲವ್ರು ಮಾತಾಡೋರ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ, ಯಾಕಂದರೆ ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು. ದೇವ್ರು ಇದ್ದಾನೆ ಇಲ್ಲ ಅಂತ ನಾವು ಯಾರು ಡಿಸೈಡ್ ಮಾಡಲಿಕ್ಕೆ. ಇದೆಲ್ಲ ನಮ್ಮ ಪೂರ್ವಿಕರು ಮಾಡ್ಕೊಂಬಂದಿರೋವಂಥ ಪದ್ಧತಿಗಳು, ಅದಕ್ಕೆಲ್ಲ ಒಂದು ಕಾರಣಗಳಿರುತ್ತೆ. ಹಾಗಾಗಿ ಇದನ್ನು ನಾವು ಕೂಡ ಮಾಡಬೇಕು ಅನ್ನೋದು ಅಷ್ಟೇ. ಹಾಗೆ ಇದು ಒಂದು ಮುಂದಿನ ಒಂದು ಪೀಳಿಗೆಗೆ ನಾವು ಕೂಡ ಒಂದು ಸಂಸ್ಕಾರವನ್ನು ಕಲಿಸ್ದಂಗೆ ಆಗುತ್ತೆ. ಒಂದು ಸನಾತನ ಧರ್ಮ ಅನ್ನೋದೇನಿದೆ ಅದನ್ನು ನಾವು ಮುಂದೆ ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಂಥದ್ದು. ಸೊ ಹಾಗಾಗಿ ದೇವ್ರ ದಿಂಡ್ರು ಅಂತ ಎಲ್ಲ ನಾವು ಮಾಡಿದ್ರೆ ಅವರಿಗೆ ಕೂಡ ಒಂದು ಒಳ್ಳೆ ದಾರೀಲಿ ನಡೆಯೋದಕ್ಕೆ ನಾವು ಒಂದು ಹಾದಿಯನ್ನು ಹಾಕ್ಕೊಟ್ಟಂಗೆ ಆಗುತ್ತೆ ಸ್ನೇಹಿತರೆ, ಅಷ್ಟೇ, ಬೇರೆ ಏನಿಲ್ಲ. ಹಾಗೆಯೇ ಪಾಸಿಟಿವ್ ಆಗಿ ಹೇಳಬೇಕು ಅಂತಂದರೆ ಖಂಡಿತವಾಗ್ಲೂ ಪ್ರತಿ ವರ್ಷವೂ ಒಂದು ಏಳಿಗೆ ಅಂತ ಸಿಗುತ್ತೆ ನಾಗನಿಗೆ. ನಾವು ಪ್ರತಿ ವರ್ಷವೂ ಹೋಗಿ ಈ ರೀತಿ ಮಾಡ್ಕೊಂಡು ಬಂದಾಗ, ಪೂಜೆ ಮಾಡ್ಕೊಂಡು ಬಂದಾಗ ಒಂದೊಂದು ವರ್ಷಕ್ಕೂ ನಮಗೆ ಒಂದು ಏಳಿಗೆ ಅಂತ ಸಿಗುತ್ತೆ. ಹಾಗಾಗಿ ಏನೇ ಒಂದು ನಾಗದೋಷಗಳು ನಮ್ಮ ಪೂರ್ವಿಕರು ಗೊತ್ತು ಗೊತ್ತಿಲ್ಲದೇನೋ ಹಾಗೆ ನಾಗಗಳನ್ನ ಸಾಯಿಸಿರೋದಾಗಿರ್ಬೋದು, ಅಥವಾ ಅದಕ್ಕೇನಾದರೂ ಹಾನಿ ಮಾಡಿದ್ದಾಗ ಅದು ನಮಗೆ ಗೊತ್ತಿಲ್ಲದಿರೋ ಹಾಗೆ ಅದು ಒಂದು ಕಾಡ್ತಾ ಇರುತ್ತೆ ಶಾಪ ಅನ್ನೋದು. ಹಾಗಾಗಿ ಅದನ್ನು ನಾವು ನಿವಾರಣೆ ಮಾಡ್ಕೋಬೇಕು ಅಂದಾಗೆಲ್ಲ ನಾವು ಈ ಥರ ಘಾಟಿಗೆ ಹೋಗಿ ಅಲ್ಲಿ ನಾವು ಈ ಥರ ಪೂಜೆ ಮಾಡ್ಕೊಂಡು ಬರೋವಂಥದ್ದು ಕೂಡ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಈ ನೀವು ನೋಡ್ತಾ ಇದ್ದೀರಾ, ಇದು ಘಾಟಿ ಎಂಟ್ರೆನ್ಸು. ಅಲ್ಲಿ ಹೋದ ಅಲ್ಲಿ ಹೋದರೆ ನಮಗೆ ಪೂಜೆ ಸಾಮಾನು ಏನು ಮಾರ್ತಾ ಇರ್ತಾರಲ್ಲ ವ್ಯಾಪಾರಿಗಳು, ಅವರು ನಮಗೆ ಪ್ಲೇಸ್ ಕೊಡ್ತೀವಿ ಬನ್ನಿ, ಆದರೆ ಸಹ ಪೂಜೆ ಸಾಮಾನು ನಮ್ಮಲ್ಲೇ ತಗೊಳ್ಳಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮಗೂ ಕೂಡ ಒಂದು ದೊಡ್ಡ ಸ್ಪೇಷಿಯಸ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ಅಲ್ಲೇ ಹೋಗಿ ಇಳ್ಕೊಂಡು ಎಲ್ಲರೂ ಸ್ನಾನ ಮಾಡ್ಕೊಳ್ಳೋ ಅಂಥದ್ದು ಏನಿರಲ್ಲ, ಯಾಕಂದರೆ ಬೆಳಗ್ಗೆ ಕೂಡ ಎಲ್ಲರೂ ಸ್ನಾನ ಮಾಡಿರ್ತೀವಿ. ಸ್ನಾನ ಮಾಡಿನೇ ನಾವು ಮನೆಯಿಂದ ಹೊರಟಿರ್ತೀವಿ. ಆದರೆ ಯಾರಲ್ಲಿ ಪ್ರತಿ ವರ್ಷ ಅಂದರೆ ಈ ಥರ ಒಂದು ಪೂಜೆಗಳನ್ನ ಮಾಡಬೇಕಾಗಿದೆ, ಅದು ಒಂದು ಸಂಕಲ್ಪ ಅಂತ ಹೇಳ್ಬೋದು. ಅವರಿಗೆ ಯಾರಿಗದು ಬಂದಿರುತ್ತೆ ಅವರೊಬ್ಬರು ಮಾತ್ರ ಮಾಡಬೇಕಾಗುತ್ತೆ, ಅಥವಾ ಫ್ಯಾಮಿಲಿ ಸಮೇತ ಗಂಡ ಹೆಂಡತಿ ಹೋದರೆ ಇಬ್ಬರು ಕೂಡ ಮಾಡ್ಬೋದು. ಮಕ್ಕಳಿಗೆ ಮಾಡಿಸೋವಂಥದ್ದು ಏನಿರಲ್ಲ, ಯಾಕಂದರೆ ಮನೇಲಿ ಕೂಡ ನಾವು ಮಾಡ್ಕೊಂಡು ಬಂದಿರ್ತೀವಿ. ಹಾಗಾಗಿ ಈ ಥರ ಹೋಗಿ ನಾವು ಏನು ಬಟ್ಟೆ ಹಾಕ್ಕೊಂಡಿರ್ತೀವಿ ಅದೇ ಬಟ್ಟೆ ಮೇಲೇ ಈ ಥರ ತಣ್ಣೀರು ಸ್ನಾನ ಅನ್ನ ಮಾಡಿ ಒದ್ದೆ ಬಟ್ಟೆಯಲ್ಲಿ ದೇವರಿಗೆ ಪೂಜೆ ಮಾಡುವಂಥದ್ದು. ಇದು ಉಪವಾಸದಲ್ಲಿ ಮಾಡ್ತಾಯಿದ್ರು ನಮ್ಮ ಪೂರ್ವಿಕರೆಲ್ಲ. ಉಪವಾಸ ಇದ್ದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅಂದು ಮಾಡ್ತಾ ಇರೋಂಥ ಮಾಡ್ತಾಯಿದ್ರು. ಆದರೆ ಈಗಂತೂ ಅದನ್ನೆಲ್ಲ ಮಾಡಲಿಕ್ಕೆ ಕಷ್ಟ ಆಗಿದೆ, ಯಾಕಂದರೆ ನಮ್ಮ ಒಂದು ಲೈಫ್ ಸ್ಟೈಲಲ್ಲಿ ನಾವು ಉಪವಾಸ ಇರೋಕ್ಕಂತೂ ಕಷ್ಟ ಆಗುತ್ತೆ. ಆದರೆ ನಾನು ಪ್ರತಿ ವರ್ಷದಲ್ಲಿ ನಮ್ಗೆ ನನ್ನಿಂದ ನಮ್ಮಿಂದ ಯಾವಾಗ ಆಗುತ್ತೆ ಖಂಡಿತವಾಗ್ಲೂ ನಾನು ಆ ಟೈಮಲ್ಲೆಲ್ಲ ಉಪವಾಸ ಇರ್ತೀನಿ. ಕೆಲವು ದೇವಸ್ಥಾನಗಳಿಗೆ ಹೋದಂಥ ಸಂದರ್ಭದಲ್ಲಿ ನಾನೇನು ಸೇವನೆ ಮಾಡಲ್ಲ. ನೀರು ಮತ್ತು ಏನಾದರೂ ಟೀ ಕಾಫಿ ಅಷ್ಟೇ ಕುಡ್ದಿರ್ತೀನಿ. ಕೆಲವೊಂದು ಟೈಮಲ್ಲಿ ಅದು ಕೂಡ ಕುಡ್ದಿರಲ್ಲ. ಆದರೆ ಇವಾಗ ನಾನು ಟ್ಯಾಬ್ಲೆಟ್ ತೊಗೊಂಡಿರೋ ಕಾರಣವಾಗಿ ನಾನು ಊಟ ಟಿಫನ್ ಕೂಡ ತೊಗೊಂಡಿದ್ದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇನು ಕಲ್ಯಾಣಿ, ಇದು ಮುಂಚೆ ಅಂದರೆ ನಮ್ಮ ಒಂದು ನಮ್ಮ ತಾಯಿಯವ್ರ ತಾಯಿ ಅಂದರೆ ನಮ್ಮ ಅಜ್ಜಿ ಅವ್ರು ಬಂದು ಈ ಕಲ್ಯಾಣಿಲೇ ನಮಗೆ ಸ್ನಾನ ಮಾಡಿಸಿ ಅವರು ಕೂಡ ತಡಿ ಬಟ್ಟೆಲಿ ಸ್ನಾನ ಮಾಡಿ ಪೂಜೆ ಮಾಡುವಂಥದ್ದು. ಮುಂಚೆ ಎಲ್ಲ ನಾನು ಆವಾಗಲೇ ಹೇಳಿದ್ದೆ ನಿಮಗೆ, ಪುರೋಹಿತರೆಲ್ಲ ಇಟ್ಟಿರ್ತಾ ಇರಲಿಲ್ಲ, ನಾವೇ ಹೋಗಿ ಪೂಜೆ ಮಾಡ್ಕೊಂಬರ್ಬೇಕಾಗಿತ್ತು ಅಂತ. ಬಟ್ ಇವಾಗ ಒಬ್ಬೊಬ್ಬರೆಲ್ಲ ಇಬ್ಬಿಬ್ಬರನ್ನ ಪುರೋಹಿತರುಗಳನ್ನ ನೇಮಕ ಮಾಡಿರ್ತಾರೆ. ನೀವು ನೋಡ್ತಾ ಇದ್ದೀರಲ್ಲ, ಇದೇನು ಹುತ್ತದ ಥರ ಇದೆ ಅಷ್ಟೇ ಅದು. ಬಟ್ ಇದು ಏನು ಕಲ್ಲಿನ ಮೇಲೆ ಅಂದರೆ ನಾಗರ ಕಲ್ಲಿನ ಮೇಲೆ ಹುತ್ತ ಬೆಳ್ಕೊಂಡಿರೋವಂಥದ್ದು. ಇದು ಸುತ್ತಲೂ ನಾಗರ ಕಲ್ಲಿತ್ತು ಮುಂಚೆ. ಇದನ್ನು ಇದು ಹುತ್ತನೇ ಆಗಿತ್ತು ಆ್ಯಕ್ಚುಲಿ. ಈಗ ಸ್ವಲ್ಪ ಮಣ್ಣು ಮಳೆ ಎಲ್ಲ ಬಂದು ಇದೆಲ್ಲ ಇವಾಗ ಇವಾಗಷ್ಟೇ ಇದು ಇಷ್ಟು ನೀಟಾಗಿ ಪ್ರೊಟೆಕ್ಟ್ ಮಾಡಿದ್ದಾರೆ. ಮುಂಚೆ ಎಲ್ಲ ಇಷ್ಟೊಂದೆಲ್ಲ ಇದಿರಲಿಲ್ಲ, ಈ ಜಾಗ ಎಲ್ಲ ಓಪನ್ ಆಗೇ ಇರ್ತಿತ್ತು. ಮಳೆ ಗಾಳಿ ಎಲ್ಲ ಬಂದರೂ ಡೈರೆಕ್ಟಾಗಿ ಕೂಡ ಬೀಳ್ತಾ ಇತ್ತು. ಹಾಗಾಗಿ ಈಗಷ್ಟೇ ಇದು ಮಾಡಿದ್ದಾರೆ. ಇಲ್ಲೆಲ್ಲ ಪೂಜೆ ಮಾಡಿಕೊಂಡು ನಾನು ದೇವ್ರಿಗಿಟ್ಟಿರುವಂಥ ಒಂದು ಸೀರೆಗಳನ್ನ ವಸ್ತ್ರನ ನಾವೇ ಉಟ್ಕೋಬೇಕಾಗತ್ತೆ. ನಾವು ಉಟ್ಕೊಂಡು ಏನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟು ನಾವು ಅಲ್ಲಿ ಮಾಡ್ಕೊಂಡು ಬಂದು ಬಟ್ಟೆನ ಉಟ್ಕೊಂಡು ಇಲ್ಲಿ ಪೂಜೆ ಸಾಮಾನೆಲ್ಲ ತೊಗೊಂಡು ದೇವಸ್ಥಾನಕ್ಕೆ ನಾವು ಹೋಗಬೇಕಾಗಿರುವಂಥದ್ದು. ಹಾಗೆ ಇದು ಪ್ರತಿ ವರ್ಷವೂ ಹೀಗೆ ಮಾಡೋದು, ಏನು ಚೇಂಜಸ್ ಇರಲ್ಲ. ಆದರೆ ಉಪವಾಸ ಒಂದು ಇರಬೇಕಷ್ಟೇ, ಅದು ಮಾತ್ರ ಮಾಡಿಲ್ಲ ನಾನು ಈ ವರ್ಷ. ಹಾಗೆ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬಂದೆ. ಬಂದಾದಮೇಲೆ ನಾವು ಇಲ್ಲಿ ನೋಡಬೇಕು, ಎಂಟ್ರೆನ್ಸಲ್ಲಿ ಇದು ಹೀಗೆ ಕಾಣುತ್ತೆ ದೇವಸ್ಥಾನ ಎಲ್ಲ. ಅವಾಗೆಲ್ಲ ಇಲ್ಲಿ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಬೇಕಾದ್ರೆ ಷಷ್ಠಿ ಅಂತ ಮಾಡ್ತಾರೆ, ಕೆಲವ್ರಿಗೆಲ್ಲ ಗೊತ್ತಿರುತ್ತೆ. ಆ ಟೈಮಲ್ಲೆಲ್ಲ ತುಂಬ ರಶಸ್ ಇರುತ್ತೆ, ತುಂಬ ರಶ್ ಇರುತ್ತೆ. ಹಾಗೆ ಕಾಲಿಡೋಕ್ಕೂ ಸಹ ಜಾಗ ಇರಲ್ಲ. ಈ ಥರ ಬಿಡುವು ದಿನದಲ್ಲಿ ಹೋಗಿ ಮಾಡ್ಕೊಂಡು ಬಂದರೆ ಪೂಜೆಗಳೆಲ್ಲ ತುಂಬ ಚೆನ್ನಾಗಾಗುತ್ತೆ. ಮನ್ಸಿಗೆ ಕೂಡ ತುಂಬ ನೆಮ್ಮದಿ ಅನಿಸುತ್ತೆ. ಯಾಕಂದರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರುತ್ತೆ.
ಗೊಂದಲ ಗದ್ದಲ ಇರೋಲ್ಲ, ತುಂಬ ಗಲಾಟೆಗಳು ಸಹ ಇರಲ್ಲ. ನಾವು ಹೋಗಿ ಅಲ್ಲಿ ನಿಂತ್ಕೊಂಡಾದ್ಮೇಲೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಅದಾದಮೇಲೆ ಇಲ್ಲಿಂದ ನಾವು ಹೊರಟ್ವಿ. ಎಲ್ಲಿಗೆ ಹೊರಟ್ವಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಇನ್ನೊಂದು ಒಂದು ಅದ್ಭುತವಾದ ಪ್ಲೇಸ್ಗೆ ನಾವು ಇಲ್ಲಿಂದ ಹೊರಟ್ವಿ ಕೂಡ ನೆಕ್ಸ್ಟು ಒಂದು ವಿಡಿಯೋದಲ್ಲಿ. ಈಗ ಇದು ತುಂಬ ದಿನ ಆಗಿತ್ತು ನಾವು ಹೋಗಿ ಇದನ್ನು ವಿಡಿಯೋ ಎಲ್ಲ ತೊಗೊಂಡು ಬಂದಿದ್ದು. ಬಟ್ ಟೈಮಿನ ಒಂದು ಇದು ಇದರಿಂದ ಅಂದರೆ ಟೈಮಿನ ಅಭಾವದಿಂದ ನಾನು ಅಪ್ಲೋಡ್ ಮಾಡೋದು ಸ್ವಲ್ಪ ತಡ ಆಗಿದೆ. ಹಾಗಾಗಿ ನೆಕ್ಸ್ಟು ನಿಮಗೆ ಮುಂದೆ ಒಂದು ವಿಡಿಯೋಗಳು ಬರ್ತಾ ಇರುತ್ತೆ ಸ್ನೇಹಿತರೆ. ಹಾಗೆ ಪ್ಲೀಸ್ ನನ್ನ ಒಂದು ಚಾನಲ್ನ ಫಾಲೋ ಅಪ್ ಮಾಡಿ. ಹಾಗೆ ಏನೆಲ್ಲ ಒಂದು ನಾವು ಕೂಡ ಪೂಜೆಗಳನ್ನ ಮಾಡ್ತೀವಿ, ಹಾಗೆ ನಮ್ಮ ಒಂದು ಜೀವನ ಶೈಲಿಯ ಸಣ್ಣ ತುಣುಕನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಇನ್ನು ಇನ್ನೊಂದು ಒಂದು ಒಳ್ಳೆ ಜಾಗಕ್ಕೆ ಹೋಗಿ ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಏನಾದರೂ ದೋಷಗಳು ಮತ್ತು ತಪ್ಪಾಗಿ ಏನಾದರೂ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಮತ್ತಿನ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹೋಗಿ ಬರ್ತೀನಿ ಅಂತ ಹೇಳ್ತಾ ಎಲ್ಲರೂ ಕೂಡ ರಾಯರು ನಿಮಗೆಲ್ಲನೂ ಒಳ್ಳೇದನ್ನು ಮಾಡಲಿ. ಇದೇ ಥರ ನಮ್ಮ ಒಂದು ಬರುವಂಥ ಸಣ್ಣ ಸಣ್ಣ ಒಂದು ಯೂಟ್ಯೂಬ್ ಚಾನಲ್ಗೆ ಖಂಡಿತವಾಗ್ಲೂ ನಿಮ್ಮ ಪ್ರೋತ್ಸಾಹ ಪ್ರೀತಿ ಬೇಕಾಗಿದೆ ಸ್ನೇಹಿತರೆ. ಧನ್ಯವಾದ.